ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಪಠ್ಯ ಪಠ್ಯೇತರ ಚಟುವಟಿಕೆಗಳ ಜೊತೆಗೆ ಸಾಂಸ್ಕೃತಿಕ ಪ್ರತೀಕ ಬಂಡೇಮಠದ ಶಾಲೆ. ಅರೆ ಏನ್ರಿ ಇದು ಬಂಡೇಮಠದ ಶಾಲೆ ಏನು ವಿಶೇಷವಾಗಿದೆಯಾ, ಏನಿದೆ ಇದು ಅನ್ನುವಂಥದ್ದು ಅನೇಕರಿಗೆ ಅನ್ನಿಸ್ತಾ ಇರ್ಬೋದು. ಕೆಂಗೇರಿ ಉಪನಗರದ ಕೊಮ್ಮಘಟ್ಟ ರಸ್ತೆಯಲ್ಲಿರ್ತಕ್ಕಂಥ ಬಂಡೇಮಠ, ನಾನು ಅನೇಕ ಬಾರಿ ಹೇಳ್ತಾ ಇರ್ತೇನೆ, ಇದು ಅತ್ಯಂತ ಅತ್ಯಂತ ಐತಿಹಾಸಿಕವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಏಕದಳ ಬಿಲ್ವ ಬಂಡೇಮಠ ಅನ್ನುವಂಥ ಖ್ಯಾತಿ ಇರ್ತಕ್ಕಂಥದ್ದು. ಮೈಸೂರಿನ ಮಹಾರಾಜರಿಗೆ ಬೆನ್ನುಪಣಿ ಆದಾಗ ಅದಕ್ಕೆ ಔಷಧವನ್ನು ಕೊಟ್ಟು ಪೂರ್ಣ ರೋಗವನ್ನು ಗುಣಮುಖರಾಗಿ ಮಾಡಿದ್ದು ಹಿಂದಿನ ಬಂಡೇಮಠದ ಶ್ರೀಗಳು ಅನ್ನುವಂಥ ಖ್ಯಾತಿ ಇರ್ತಕ್ಕಂಥದ್ದು. ಅಂತಹ ಬಂಡೇಮಠ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕವಾಗಿ ಸಮಾಜದ ಜೊತೆಗೆ ಬೆರೆತುಕೊಂಡಿರ್ತಕ್ಕಂಥದ್ದು ಏಕದಳ ಬಿಲ್ವ ಬಂಡೆಮಠ. ಏಕದಳ ಬಿಲ್ವ ಬಂಡೆಮಠದವರು ಸುಮಾರು 50 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮದೇ ಆಗಿರತಕ್ಕಂಥ ಕೊಡುಗೆಯನ್ನು ಕೊಟ್ಟು ಬರ್ತಾ ಇದ್ದಾರೆ. ಇತ್ತೀಚೆಗೆ ಪ್ರಸ್ತುತ ಬಂಡೇಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು ಶಿಕ್ಷಣ ಕ್ಷೇತ್ರಕ್ಕೆ ಅತಿ ಹೆಚ್ಚು ಒತ್ತು ಕೊಡುವುದರ ಮೂಲಕವಾಗಿ ಯಾವುದಾದರೂ ಸಮಾಜದ ಪ್ರಗತಿಪರವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಾಗಬೇಕು, ಸಮಾಜದ ಬದಲಾವಣೆಯಾಗಬೇಕು, ಆರೋಗ್ಯಕರದ ವಾತಾವರಣದ ನಿರ್ಮಾಣವಾಗಬೇಕು ಅಂತಂದರೆ ಶಿಕ್ಷಣವೇ ಬುನಾದಿ ಅನ್ನುವುದನ್ನು ಅರ್ಥ ಮಾಡಿಕೊಂಡು ಅದರತ್ತ ಹೆಚ್ಚಿನ ಒಲವು, ಹೆಚ್ಚಿನ ಗಮನ ಹರಿಸ್ತಾ ಇರ್ತಕ್ಕಂಥವ್ರು. ಆ ಹಿನ್ನೆಲೆಯೊಳಗೆ ಬಂಡೇಮಠದ ಶಾಲೆ SBS ಶಾಲೆ ಏನಿದೆ, ಆ ಶಾಲೆ ಇತ್ತೀಚೆಗೆ ತಾನೇ CBSEಯ ಅನುಮತಿಯನ್ನು ಪಡೀತು. CBSE ಅನುಮತಿ ಪಡೆಯುವಂಥದ್ದು ಅಷ್ಟು ಸುಲಭದ ಪ್ರಶ್ನೆಯೂ ಅಲ್ಲ. ಕೇಂದ್ರದ ಅನುಮತಿಯನ್ನು ಪಡೆಯುವಾಗ ಅದಕ್ಕೆ ಅಗತ್ಯತೆ ಇರುವಂತಹ ಉಪಕರಣಗಳ ಜೊತೆಗೆ, ಕಟ್ಟಡಗಳ ಜೊತೆಗೆ ಒಂದಷ್ಟು ಪ್ರಾಥಮಿಕವಾಗಿರ್ತಕ್ಕಂಥ ಎಲ್ಲ ಉಪಕರಣಗಳು ಬೇಕು. ಬಂಡೇಮಠದ ಈ ಶಾಲೆಗೆ CBSEಯ ಮಾನ್ಯತೆ ದೊರಕಿರ್ತಕ್ಕಂಥದ್ದು ಹೆಮ್ಮೆಯ ಜೊತೆಗೆ CBSE ಕೊಡುವುದಕ್ಕೆ ಮುನ್ನ ತನಿಖೆ ಮಾಡಲಾಗತ್ತೆ. ಇನ್ಸ್ಪೆಕ್ಷನ್ಗೆ ಬರ್ತಾರೆ ಒಂದಷ್ಟು ಜನ, ಪ್ರತಿಯೊಂದು ಪರಿಶೀಲನೆಯನ್ನು ಮಾಡ್ತಾರೆ. ಮೈಸೂರಿನ ಸಿದ್ಧಾರ್ಥನಗರದ ಕೇಂದ್ರೀಯ ವಿದ್ಯಾಲಯದ ಡಾಕ್ಟರ್ ನುತಿನ್ ಪುಂಚ್, ಅದೇ ರೀತಿ ಲವ್ಡೆಲ್ ಸೆಂಟ್ರಲ್ ಸ್ಕೂಲ್ ಬೆಳಗಾವಿಯ ಲಕ್ಷ್ಮೀ ಎ ಇಂಚಲ್ ಅವರ ನೇತೃತ್ವದ ತಂಡ ಈ ಶಾಲೆಗೆ ಭೇಟಿಯನ್ನು ಕೊಟ್ಟು ಏನಿದೆ ಅಂತ ಪರಿಶೀಲನೆಯನ್ನು ಮಾಡಿದ್ರು. ಶಾಲೆಯೊಳಗಿರ್ತಕ್ಕಂಥ ಪರಿಕರಗಳ ಜೊತೆಗೆ ಪ್ರಯೋಗಾಲಯ ಹೇಗಿದೆ, ಅಥವಾ ಶಾಲೆಯ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ನೀರಿನ ವ್ಯವಸ್ಥೆ ಇದೆಯಾ, ಶಾಲೆಯ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಶೌಚಾಲಯ ಹೇಗಿದೆ. ಎಷ್ಟೋ ಶಾಲೆಗಳಲ್ಲಿ ಕಟ್ಟಡ ಚೆನ್ನಾಗಿದ್ದರೂ ಕೂಡ ಶೌಚಾಲಯಗಳು ಯಾವುದೋ ಮೂಲೆ ಒಳಗೆ ಇರಬಾರದ ರೀತಿಯಲ್ಲಿರುತ್ತೆ. ಆದರೆ ಇಲ್ಲಿ ಶೌಚಾಲಯಗಳು ಹೇಗಿದೆ, CBSEಯ ಮಾನ್ಯತೆ ಕೊಡುವ ಮುನ್ನ ಆಟದ ಮೈದಾನಗಳಿದೆಯೇ, ಈ ಎಲ್ಲವನ್ನು ಪರಿಶೀಲನೆಯನ್ನು ಮಾಡಿದರು. ಆ ಪರಿಶೀಲನೆಯ ಒಂದು ಸಣ್ಣ ವರದಿಯನ್ನು ನಿಮಗೆ ವಿಡಿಯೋವನ್ನು ಕೂಡ ತೋರಿಸ್ತಾ ಇದ್ದೇನೆ.
ಅದರ ಜೊತೆಗೆ ಇಲ್ಲಿ ಏನೇನು ಚಟುವಟಿಕೆಗಳಾಗುತ್ತೆ, ಕೇವಲ ಬರೀ ಪಾಠ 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 ಅಂತಲೇ ತಲೆಗೆ ತುಂಬ್ತಾರ? ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಯೂ ಇದೆಯಾ, ನಮ್ಮ ಸಂಸ್ಕೃತಿಯನ್ನು ಹೇಳಿಕೊಡ್ಲಾಗುತ್ತಾ ಅನ್ನುವಂಥದ್ದು ಎಲ್ಲವನ್ನ ಪರಿಶೀಲನೆಯನ್ನು ಮಾಡಿದಂಥ ಈ ತಂಡ ಬಹುದೊಡ್ಡದಾಗಿರ್ತಕ್ಕಂಥ ಕಟ್ಟಡದ ಜೊತೆಗೆ ಕೇವಲ ಕಾಂಕ್ರೀಟ್ ಕಟ್ಟಡ ಅಷ್ಟೇ ಹೊಂದಿಲ್ಲ, ನುರಿತ ಶಿಕ್ಷಕರಿದ್ದಾರೆ, ನುರಿತ ಉಪಾಧ್ಯಾಯರಿದ್ದಾರೆ, ನುರಿತ PE ಟೀಚರ್ಗಳಿದ್ದಾರೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ಪಡೆದು ನಂತರದೊಳಗೆ ಶಿಫಾರಸನ್ನು ಮಾಡಿದರು. ಆ ಶಿಫಾರಸಾದ ಮೇಲೇ CBSEಯ ಅನುಮೋದನೆ ದೊರೆತಂಥದ್ದು ಈ ಬಂಡೆ ಮಠದ ಶಾಲೆಗೆ. ಎಲ್ಲವನ್ನು ಗಮನಿಸಿದರೆ ನಿಜಕ್ಕೂ ಕೇವಲ ಪಾಠವೊಂದರಿಂದಲೇ ಬದುಕಲ್ಲ, ಅಂಕ ಒಂದೇ ಬದುಕಲ್ಲ, ಅಂಕದ ಜೊತೆಗೆ ಸಾಮಾಜಿಕ ಅಂಕೆಯೂ ಇರಬೇಕು, ಅದರ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಹುಟ್ಟು ಹಾಕುವಂಥ ಚಿಂತನೆ ಬರುವಂತಹ ಪಠ್ಯೇತರ ಚಟುವಟಿಕೆಗಳಿರಬೇಕು, ಸಂಸ್ಕಾರ ಸಂಸ್ಕೃತಿ ಉಳ್ಳುವಂತಹ ಶಿಕ್ಷಣವೂ ಬೇಕು ಅನ್ನುವಂಥದ್ದನ್ನು ಈ ಬಂಡೆಮಠ ಶಾಲೆ ತೋರಿಸಿಕೊಟ್ಟಿದೆ. CBSEಯ ಮಾನ್ಯತೆಯನ್ನು ಪಡೆದಿದೆ. ಶಾಲೆಯ ಅಧ್ಯಕ್ಷರು ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳ ನೇತೃತ್ವದೊಳಗೆ ಅಲ್ಲಿಯ ಪ್ರಮುಖರಾಗಿರ್ತಕ್ಕಂಥ ಜಗದೀಶ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅವರೆಲ್ಲರೂ ಕೂಡ ಶಾಲೆಯ ಮತ್ತಷ್ಟು ಅಭಿವೃದ್ಧಿಗೆ ಕಂಕಣ ತೊಟ್ಟು ನಿಂತಿದ್ದಾರೆ, ಟೊಂಕ ಕಟ್ಟು ನಿಂತಿದ್ದಾರೆ. ಕೆಂಗೇರಿ ಉಪನಗರಗಳಿಗೆ ಇಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆ ಇರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ ಅಂತೇಳಿ ನಿಮಗೆ ಪರಿಚಯವನ್ನು ಮಾಡಿಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.